ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಮಾನ ಶೀಲೇಶು ವ್ಯಸನೇಶು ಸಖ್ಯ. ಸಮಾನವಾದ ಶೀಲ, ಗುಣ, ಚಟ ಯಾರತೆಕ್ ಅವ್ರು ಏನ್ ಮಾಡ್ತಾರ್ರಿ? ಅವ್ರವ್ರ ಸಂಘ ಮಾಡ್ತಾರೆ. ಗೊತ್ತತ್ತಿಲ್ರಿ? ವ್ಯಾಪಾರಸ್ಥ ಮನುಷ್ಯ ವ್ಯಾಪಾರಸ್ಥರ ಮಗ್ಲ ಕುಂಡಿರ್ತಾನ, ಉದ್ಯೋಗಸ್ಥ ಮನುಷ್ಯ. ಚುಟ್ಟಾ ಸೇದಾವ ಚುಟ್ಟಾ ಸೇದವನ್ ಮಗ್ಲ ಕುಂಡಿರ್ತಾನ. ಕುಡಿಯುವಂತ ಮನುಷ್ಯ ಸೆರೆ ಕುಡಿ ಮನುಷ್ಯ ಸೆರೆ ಕುಡಿಯೋನ್ ಸಂಘ. ಇವ್ರು ಅದಾರ ಇವ್ರಿಬ್ರು, ಯಾವ ತಾಳ ಯಾವ ರಾಗ ಅವ್ರದ್ದು ಸಂಘ ಬೇರೆ. ಯಾಕ್ರಿ ಅವ ನಿಮ್ಮ ಸಂಘ ಬೇರೆ, ನಿಮ್ಮ ಸ್ವಭಾವಕ್ಕೆ. ಯಾವಾಕ್ಯಾರ ಒಬ್ಬಾಕಿ ಆಡ್ಕೊಳಕಿದ್ಲು, ಒಬ್ಬಾಕಿ ಆಡ್ಕೊಳಕ್ ಇರ್ಲಿಕ್ಕಂದ್ರೆ ನಡೆಯಂಗಿಲ್ಲ. ಆಕಿನೂ ಆಡ್ಕೊಳಕಿದ್ರೆ ಮ್ಯಾಚಿಂಗ್ ಆಕತಿ, ಹೌದಿಲ್ರಿ? ಈಕಿ ಒಂದ್ ಆಡಿದ್ರೆ ಕ್ಯಾಡ್ ಆಡಾಕಿರ್ಬೇಕು ಅಂದ್ರೆ ಏನಾಕತಿ, ಭಾರಿ ಚಂದ ರಸ್ತಂಗ. ನಮ್ಗ ಅವ್ರಿಗೆ ಭಾಳ ಐತ್ರಿ, ಭಾಳ ಐತ್ರಿ, ಏನೈತಿ ಅವೇ ಆಕೆ ಒಂದು ಮಾತಾಡೋ ಹಗ್ಗ ಏನಂತಾರ್ರಿ ಅದಕ್ಕೆ, ಎತ್ತೇರಿಗಳತ್ತು ಕ್ವಾಣಕೇರಿಗಳತ್ತು ಹಂಗೆ ಯಾರು ಸಂಘ ಮಾಡಂಗಿಲ್ಲ. ಸ್ವಭಾವ ಹೊಂದಾಣಿಕೆ ಆಗ್ಬೇಕು, ನಮ್ಮ ಶೀಲ ಹೊಂದಾಣಿಕೆ ಆಗ್ಬೇಕು, ನಮ್ಮ ಚಟ ಹೊಂದಾಣಿಕೆ ಆಗ್ಬೇಕು. ನೋಡ್ರಿ ನೀವು ಬೇಕಾರ ಈಗ ಪ್ರೊಫೆಷನಲ್ ಒಂದ ಇದ್ದವ್ರ ಅಟ್ಟೆ ಒಬ್ರಿಗೊಬ್ರು ಸಂಘ ಮಾಡ್ತಾರ, ಇಲ್ಲಿಕಂದ್ರ ಆಗಂಗಿಲ್ಲ ಅವು ಸಂಘಗಳು. ನಮ್ಮ ಚಟಗಳು ಹೆಂಗಿರ್ತಾವ ಹಂಗ ಸಂಘ ಮಾಡ್ತೀವಿ ನಾವು, ಹೌದಿಲ್ರಿ? ಈ ಸಂಘಗಳಲ್ಲ, ಚಟಕ್ಕನುಸಾರವಾಗಿ, ಅವಶ್ಯಕತೆಗೆ ಅನುಸಾರವಾಗಿ, ಅಗತ್ಯಕ್ಕೆ ಅನುಸಾರವಾಗಿ ನಾವು ಏನ್ ಮಾಡ್ತೀವ್ರಿ? ಗೆಳತನ ಮಾಡ್ತೀವಿ, ಸಂಘ ಮಾಡ್ತೀವಿ ಪ್ರಪಂಚದೊಳಗ. ಇವು ಸಂದರ್ಭ ಅನುಸಾರವಾಗಿ ಕೆಟ್ಟ ಹೊಕ್ಕಾವು. ಆದ್ರ ಮಹಾತ್ಮರ ಸಂಘ, ಮಹಾತ್ಮರ ಸಂಘ ಏನ್ ಮಾಡ್ತದ ಅಂತಂದ್ರ ನಿನ್ನ ಅಂತಃಕರಣವನ್ನ ಪವಿತ್ರ ಮಾಡ್ತದ. ಯಾವ ರೀತಿ ಬಸವಣ್ಣನವ್ರು ಹೇಳ್ಯಾರಲ್ಲ, ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು. ತಲೆ ಹೊಲಸಾತಂದ್ರೆ ಏನ್ ಮಾಡ್ತೀರಿ? ತಲೆ ಸ್ನಾನ ಮಾಡ್ತೀರಿ. ಎಷ್ಟು ಶಾಂಪೂ ಅದಾವ್ರಿ, ಟಿವಿ ತುಂಬ ಶಾಂಪೂನ ತುಂಬ್ಯಾವ, ಶಾಂಪೂ ಸೋಪ ಕುರ್ಕುರೆ ಇವೇ ತುಂಬ್ಯಾವ. ಯಾಕ್ರಿ ಮನಸ್ಸಿಗೆ ಬಂದದ ಶಾಂಪೂ ಹಾಕಿ ತಲೆ ತೊಳ್ಕೊತೀರಿ. ಬಟ್ಟೆ ಮಾಸಿದಡೆ ಮಡಿವಾಳನ ಹೋಗ್ಯಾರ ಈಗ ಅಗಸರ್. ಯಾಕ್ರಿ ಮನ್ಯಾಗ ಒಗಿತಾರ, ವಾಷಿಂಗ್ ಮಷಿನ್ ಮಾಡ್ಯಾರ, ಏನೇನೋ ಐತಿ ಈಗ, ಹೌದಿಲ್ರಿ? ಎಷ್ಟು ಥರ ಸರ್ಫ್ ಎಕ್ಸೆಲ್ ಏನೋ, ಏರಿಯಲ್ ಏನೋ, ಟೈಡ್ ಏನೋ, 108 ಥರ ಸೋಪು ಬಂದಾವು. ಬಂದಾವ ಇಲ್ಲಪ್ಪ, ರಿನ್ ಬಂದದ, ಎಲ್ಲ ಬಂದದ. ನಿಮ್ಮ ಮನಸ್ಸಿಗೆ ಯಾವ್ದು ಮನಸ್ಸಿಗೆ ಬರ್ತೈತೆ ಅದನ್ನ ಹಚ್ಚಿ ಬಟ್ಟೆ ಹಸಿರು ಮಾಡ್ಕೋತೀರಿ. ಆದ್ರ ಮನಸ್ಸು ಮಾಸಿದಡೆ ಹೃದಯ ಮಾಸ್ಯದ, ಹೃದಯ ಹೊಲಸಾಗ್ಯದ, ನಮ್ಮ ಮನಸ್ಸನ್ನುವಂತ ಅರಿವಿ ಹೊಲಸಾಗ್ಯದ. ಈ ಮನಸ್ಸು ಹೊಲಸು ಆಗ್ಯದ ಅಂದ ಮೇಲೆ ಈ ಹೊಲಸು ಯಾರು ಕಳೆಯವ್ರು? ಇಲ್ಲೇನು ಶಾಂಪೂ ನಡಿತೈತೇನು? ಫಿನೈಲ್ ನಡಿತೈತೇನು? ಹಾರ್ಪಿಕ್ ನಡಿತೈತೇನು? ಇದಕ್ಕೆ ಹಾರ್ಪಿಕ್ ಎದಕ್ಕೆ ನಡೀತದ?
ಅದು ಹಾರ್ಪಿಕಕ್ಕ ಬೇರೆನೇ ಐತಿ, ತಿಕ್ಕುದು ಫಿನೈಲ್ ಬೇರೆನೇ ಐತಿ, ಆ ಹಾರ್ಪಿಕ್ ತಿಕ್ಕು ಮಷಿನ್ ಬೇರೆ ಐತಿ, ಹೌದಿಲ್ರಿ? ಹಾರ್ಪಿಕ್ ಒಂದಕ್ಕೆ ಬೇರೆ ಉಪಯೋಗ ಆಕತಿ, ಫಿನೈಲ್ ಒಂದಕ್ಕೆ ಬೇರೆ ಉಪಯೋಗ ಆಕತಿ, ಗೊತ್ತದ ರೀ? ಅದೇ ಎಡ್ಕ ಬಲ್ಕ ಇರ್ತಾವ ಬಚ್ಚಲ್ಗಳು ಅವು, ಹೌದಿಲ್ಲ? ಇದಕ್ಕೇನು ಬೇಕು ಒಳಗಿನ ಮನಸ್ಸಿಗೆ? ಹಾರ್ಪಿಕ್ ಹಾಕಿ ತಿಕ್ತೀರೇನ, ಫಿನೈಲ್ ಹಾಕ್ತಿರೇನ, ಸರ್ಫ್ ಎಕ್ಸೆಲ್ ಹಾಕಕ್ ಬರ್ತತೇನ, ಏರಿಯಲ್ ಹಾಕ್ತಿರೇನ, ಏನು ವಿಮ್ ಹಾಕ್ತಿರೇ? ಏನ್ ಹಾಕಿದ್ರಿ ಇದು ಹಸನ ಆಕೈತಿ? ಬಸವಣ್ಣನವರು ಹೇಳ್ತಾರೆ, ಮನ ಮಾಸಿದಡೆ ಕೂಡಲ ಸಂಗನ ಶರಣರ ಅನುಭಾವ ಮಾಡುವುದು. ಮಹಾತ್ಮರ ಸಂಘದೊಳಗೆ ಇರು, ನಿನ್ನ ಮನಸ್ಸು ಮೈಲಿಗೆ ಆಗ್ಯದಲ್ಲ, ನಿನ್ನ ಮನಸ್ಸು ಹೊಲಸು ಆಗ್ಯದಲ್ಲ, ನಿನ್ನ ಮನಸ್ಸು ಕಲ್ಮಶ ಆಗಿದೆಯಲ್ಲ, ನಿನ್ನ ಮನಸ್ಸ ಪರಮಾತ್ಮ ಬಂದು ಕುಂದ್ರಾಕ ಯೋಗ್ಯತೆಯನ್ನು ಕಳ್ಕೊಂಡದಲ್ಲ, ಅದನ್ನೆಲ್ಲವನ್ನು ಸ್ವಚ್ಛ ಮಾಡಿ ನಿರ್ಮಲ ಮಾಡಿ. ಯಾಕಂದ್ರೆ ನಿಜವಾದ ತೀರ್ಥ ಎಲ್ಲದ ಅಂದ್ರೆ ನಮ್ಮ ಮನಸ್ಸನೇ. ವಿಮಲ ಮಾನಸದಿಂದ ಶುಭ ತೀರ್ಥ ಮುಂಟೆ. ಯಾವ ತೀರ್ಥಕ್ಕೂ ಹೋಗೋದು ಅವಶ್ಯಕತೆ ಇಲ್ಲ. ಇದೇ ತೀರ್ಥದೊಳಗ ದೇವರು ಬಂದು ಸ್ನಾನ ಮಾಡಂಗ ಮಾಡ್ಬೇಕಾಗಿತ್ತು ಅಂತಂದ್ರ ನಾವು ಯಾರ ಸಂಘ ಮಾಡ್ಬೇಕತ್ರಿ? ಶರಣರ ಸಂಘದೊಳಗೆ ಇರಬೇಕು. ಯಾರ ಸಂಘದೊಳಗಿರ್ಬೇಕು? ಅರಿತವರ ಸಂಘದೊಳಗೆ. ಅರಿತವರ ಸಂಘದೊಳಗೆ ಇದ್ದೀವಿ ಅಂತಂದ್ರೆ ಅರಿತವರೊಡನೆ ಸಂಘವ ಮಾಡಿದರೆ ಬೆಣ್ಣೆ ಹೊಯ್ದು ಇದೇನು ಮೊಸರ ಕಡೆದು ಬೆಣ್ಣೆಯ ಕೊಂಬಂತೆ. ಅರಿಯದವರೊಡನೆ ಸಂಘವ ಮಾಡಿದಡೆ ಕಲ್ಲು ಹೊಯ್ದು ಕಿಡಿಯ ಕೊಂಬಂತೆ. ಕಲ್ಲಿ ಕಲ್ಲು ತಾಕಿದ್ರೆ ಏನ್ ಬರ್ತದ್ರಿ? ಪಕ್ಕ ಹೌದಲ್ರಿ, ಬೆಂಕಿನ ಸಿಡಿತದ. ಹಂಗ ತಿಳಿಗೇಡಿಗಳು ಸಂಘ ಮಾಡಿದೀವಿ ಅಂದ್ರೆ ಏನಾಕತ್ರಿ? ಅರುಗೇಡಿ ಜೋಡಿ ಸಂಘ ಮಾಡಿದ್ರ ನಾವು ಪಾಮರಾಗ್ತೀವಿ. ಅರಿತವರೊಡನೆ ಸಂಘ ಮಾಡಿದ್ರ ಮೊಸರು ಹೊಸೆದು, ಒಣ ಮೊಸರು ಅಲ್ರಿ, ಕೆನೆ ಬರಿತ ಮೊಸರು ಇರ್ಬೇಕು. ಮತ್ತು ಕೆನೆ ಒಂದ್ ಕಡೆ ತೆಗೆದಿಟ್ಟು ಮೊಸರು ಎಟ್ಟು ಕಡ್ದ್ರ ಏನಾಗೋದೈತಿ? ಅದಿಲ್ರಿ, ಕೆನೆ ಬರಿತ ಮೊಸರು ಇರ್ಬೇಕು, ಅದನ್ನ ಕಡಿಬೇಕತ್ತ. ಅದನ್ನ ಕಡ್ದಾಗ ಏನ್ ಬರ್ತತ್ರಿ? ಮತ್ರಿ ಒಂದ್ ಮಾತು ಹೇಳ್ತೀನಿ ನಿಮಗ, ಮೊಸರಿಗಿರು ಕಿಮ್ಮತ್ತ ಬೆಣ್ಣಿಗಿರು ಕಿಮ್ಮತ್ತ ಬದಲದಾವ ಯಾಕ್ರಿ? ಎಡ್ದೊಡ್ದ್ರಿ. ಪೂರ್ವ ರೂಪ ತ್ಯಾಗ ಮಾಡ್ತದ ಮೊಸರ, ಅನ್ಯತಾ ರೂಪವನ್ನ ಧಾರಣ ಮಾಡ್ತದ. ಯಾವ್ದ್ರಿ? ಅದೇ ಮೊಸರ. ಕೆನೆ ಬರಿತ ಮೊಸರ ಐತಲ್ಲ, ಮೊದಲ ಮೊಸರು ಇರ್ತದ, ಅದು ಪರಿವರ್ತನೆ ಆಗಿ ಏನಾಕತ್ರಿ? ಹಂಗ ನೀನು ಅನಂತ ಪಾಪ ಕರ್ಮಗಳನ್ನ ಮಾಡಿ ಪಾಮರ ಮನುಷ್ಯ ಆಗಿದ್ದಿ, ಮಹಾತ್ಮರ ಒಡನಾಟದೊಳಗ ನೀನು ಬಂದಿ ಅಂತಂದ್ರ ನಿನ್ನ ಮನಸ್ಸನ್ನ ಬೆಣ್ಣೆ ಹಂಗ ಮೃದು ಮಾಡಿ ಅಲ್ಲಿ ಪರಮಾತ್ಮ ಕುಂದ್ರಾಕ, ತತ್ವ ಚಿಂತನೆಗಳನ್ನ ಮಾಡಾಕ, ಧರ್ಮದ ಚಿಂತನೆಗಳನ್ನ ಮಾಡಾಕ, ಸತ್ಯದ ಅರಿವನ್ನು ಮಾಡ್ಕೊಳಾಕ ಯೋಗ್ಯನನ್ನಾಗ ಮಾಡುವಂತಹ ಶಕ್ತಿ ಮಹಾತ್ಮರಗೈತಪ್ಪ. ಅದಕ್ಕಾಗಿ ನೀನು ಶಾಂತರೊಡನಾಡು ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ.
ತಿಳಿದವ್ರ ಜೊತೆ ಓಡಾಡ್ಬೇಕ್ರಿ. ತಿಳಿಗೇಡುಗಳ ಜೊತೆ ಅಡ್ಡಾಡಿದೀವಿ ಅಂತಂದ್ರೆ ಏನಾಕತ್ರಿ? ಪ್ರಾಣಹಾನಿನೂ ಆಗ್ಬೋದು, ಮಾನಹಾನಿನೂ ಆಗ್ಬೋದು, ಧನಹಾನಿನೂ ಆಗಬಹುದು. ಸುಮ್ಮೊಂದು ದೃಷ್ಟಾಂತ ಹೇಳ್ತೀನಿ, ಟೈಮ್ ಆಗ್ಯದ. ಒಂದು ಪೆದ್ದ ಮನುಷ್ಯ ಐತ್ರಿ. ಪೆದ್ದ ಅಂದ್ರ ಪೆದ್ದ, ಅವನಿಗೇನು 1 ರೂಪಾಯಿ ಯಾವುದು 2 ರೂಪಾಯಿ ಯಾವುದು ಗೊತ್ತಾಕಿತ್ತಿದ್ದಿಲ್ರಿ ಆ ಮನುಷ್ಯಾಗ. ಚಲೋ ಆಗಿತ್ರಿ ಹುಡುಗ, ಒಂದ್ 20 ವರ್ಷ 20-25 ವರ್ಷದಾಗ ಇದ್ದ. ಮಳ್ಳದಾನ ಅಂತ ತಿಳಿದವ್ರ ಅಪ್ಪ ಅವ್ನ ಕೈಗೆ ಏನು ಹಿರ್ತಾನ ಕೊಟ್ಟಿದ್ದಿಲ್ಲ. ಅವ್ನಿಗೆ ಏನ್ ಮಾಡ್ತಿದ್ದ ಅಂದ್ರ ದಿನ ಒಂದ್ 10 ಆಡ ಮಾಡಿದ್ರಿ ಮನ್ಯಾಗ, ಆಡ ಕಾಯಕ್ ಕಳಿಸ್ತಿದ್ರಿ ಅವ್. ಒಂದ್ 4 ದನ ಇದ್ದು, ದನ ಒಂದ್ 10 ಆಡ ಒಂದ್ 10 ಕುರಿ ಇದ್ದು ಒಟ್ಟು ಕೂಡಿ ಅಡವಿ ಕಳಿಸ್ತಿದ್ದ. ಒಂದ್ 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 7-8 ರೊಟ್ಟಿ ಕಟ್ಟಿ ಅದನ್ನ ಕಳಿಸ್ತಿದ್ರು. ಚಂದ ನಡ್ದಿತ್ರಿ ಪಾಪ. ಆ ಹುಡುಗನ ಮನಸ್ಸು ಕೆಡಿಸಿದ್ರಿ ಉಡಾಳ್ ಹುಡುಗರು. ಕೆಲಸಗೇಡಿಗಳು ಹಂಗ ಮಾಡ್ತಾವ್ರಿ. ಚಲೋ ಇದ್ದದ್ ಯಾವ್ದು ಇರ್ತೈತ್ ನೋಡ್ರಿ, ಕತ್ರಿ ಹಾಕತ್ತಾರ ಬಿಡುದೇ ಇಲ್ಲ ಮಂದಿ. ಭಾಳ ವಿಚಿತ್ರ ಐತಿ. ಏನ್ ದುಡ್ದು ಏನಾಯ್ತು ನಿನಗೆ, ಏನ್ ಮಾಡ್ಯಾನ ನಿಮ್ಮ ಅಪ್ಪ ನೋಡ್, ನಿಮ್ಮ ತಮ್ಮನ ಹೆಂಗ ನೋಡು, ಅವನಿಗೆ ರೊಕ್ಕ ಕೊಡುದೇನು, ಅವ್ನಿಗೆ ಸೈಕಲ್ ನಿನಗೇನ್ ಮಾಡ್ಯಾನಪ್ಪ? ಹೊತ್ತು ಹೊಂಟ್ರ ನೀ ಏನ್ ಮಾಡ್ತಿ? ಅಡವಿ ಅಡವಿ ತಿರ್ಕೋತ ಕುರಿ ಕಾಕೋತ ದನ ಕಾಕೋತ ಅಡ್ಡಾಡ್ತಿ. ನಿನಗೇನ್ ಮಾಡ್ಯಾನ ನಿಮ್ಮಪ್ಪ? ನಿನ್ನ ದಡ್ಡನ ಮಾಡ್ಯಾನ. ಇನ್ನು ಮುಂದಿನ ವಾರದಿಂದ ನೀನ ಹಿರ್ತಾನ ತಗೋ ನಿಮ್ಮ ಮನೆ ಅಂದ ಅಂದ್ರ ಅವ್ರು. ಹೌದಾ? ಹಾ ಹೌದಂದ್ರು. ನಿಮ್ಮ ಅಪ್ಪ ವಾರಕ್ಕೊಮ್ಮೆ ಸಂತಿಗೆ ಹೋಗ್ಕಾನ, ಸಂತಿಗೆ ಹೋಗಿ ರೊಕ್ಕ ತರ್ತಾನ, ಮನಿ ನಡೆಸ್ತಾನ. ಇನ್ ಮ್ಯಾಲ ದನ ಕೈದು ಬಿಡು, ಆಡ್ ಕೈದು ಬಿಡು, ಶಾಂತಿ ಪ್ಯಾಟೆ ಅನ್ನೋದು ಕಲ್ಕೋ, ಹೊಸದಾಗಿ ಏನಾರ ಜ್ಞಾನ ಪಡ್ಕೊನಿ ಅಂದ್ರು. ಆಯ್ತಂಗ್ರ ಅಂತೇಳಿ ಮನಿಗೆ ಬಂದವನ ಆ ಕುರಿ ಕೈದೆಲ್ಲ ಚೀಲ ತೆಗೆದು ಒಗದ್ ಬಿಟ್ಟ. ದನ ಕಾಯ್ತಿದ್ ಬಡಿಗೆ ಒಗದ್ ಬಿಟ್ಟ. ಅವ ಅಂದ, ನಾಳೆದಿಂದ ಈ ಮನ್ಯಾಗ ಯಾವ ಮಗಂದು ಹಿರ್ತಾನ ನಡೆಯಂಗಿಲ್ಲ ಅಂದವ. ಹ್ಞೂನ್ರಿ, ಶಾನ್ಯಾಗ ಹೇಳಿದ್ರ ನಡೀತದ್ರಿ. ಎಬ್ರ ತೆಬ್ರ ಮನುಷ್ಯರು ಇವ್ನಿಗೆ ಏನ್ ಹೇಳ್ಯಾರ ಏನ, ಯಾಕೋ ಏನಾತು, ಯಾರು ಏನ ಯಾರು ಏನ್ ಯಾಕತ್ತಾರ, ನನಗೂ ಮೀಸಿ ಬಂದವ, ನಾನು ತಿಳುವಳಿಕೆ ಬಂದದ್, ನನಗೂ ನಾನು ಸಣ್ಣ ಅದೀನಿ, 25 ವರ್ಷದ ಮನುಷ್ಯ ಅದೀನಿ, ನನ್ನ ಮಳ್ಳನ್ ಮಾಡಿ ಕುಂದ್ರಿಸಿ ಬರೇ ನನಗೆ ಅಡವಿಗೆ ತಿರುಗಿಸ್ತಿ, ನೀ ಯಾರ ಪ್ಯಾಟಿ ಪ್ಯಾಟಿ ಅಡ್ಡಾಡ್ತಿ ನೋಡ್, ನಾಳೆಗೆ ನಾನ ಹೋಗವ್ ಸಂತಿಗೆ ಜೇವ್ರಿಗೆ ಅಂದವ. ಬ್ಯಾಡೋ ಅಂದ್ರು. ಏ ಇಲ್ಲ, ನಾನೇ ಹೊಕ್ಕಿನಿ, ದೀಪಾವಳಿ ಬಂದದ, ಸಂತಿ ಮಾಡಾಕ ನಾನ ಒಂದ್ 2-3 ಆಡ ತಗೊಂಡ್ ಹೋಗಿ ಮಾರ್ಕೊಂಬ. ಏ ಇಲ್ಲ, ನಾ ಮಾರ್ಕೊಂಬರ್ತೇನೆ ಸುಮ್ಮೀರ ಅಂದವ. ಇವನ ಕೈಯಾಗ 2-3 ದನ ಕೊಯ್ದ ಏನವು ಆಡ ಕೊಟ್ರೆ ಎಲ್ಲಿದ್ ಪಜೀತಿ ಅಂತೇಳಿ ನೋಡುನು ಫಸ್ಟ್ ಅಂತೇಳಿ ಅವ್ರ ಅಪ್ಪ ಏನ್ ಮಾಡಿದ ಅಂದ್ರ, ಅವಾಗಿನ ಕಾಲದೊಳಗ 100 ರೂಪಾಯಿ ಕಡಿಮೆ ಬಂದ್ರೆ ಕೊಡ್ಬೇಡ ತಮ್ಮ ಅಂದ್ರು. ಎಷ್ಟ್ರಿ? 100 ರೂಪಾಯಿಕ. ಏನ್ ನಾನೇನು ಮಳ್ಳನ್ ಮಾಡ್ಯಾನ ಹೋಗ್, ನಾ ಎಲ್ಲ ನೋಡ್ಕೊತ ಹೋಗಂದ. ಹೋದ್ರಿ ಜೇವ್ರಿಗೆ ಸಂತಿಗೆ. ಏನ್ ತಗೊಂಡು ಹೋದ? ಆಡ ತಗೊಂಡ್ ಹೋದ. ಬಂದು ಬೇಡಿದ್ರಿ ಎಲ್ಲಾರು. ಬಂದು ಬೇಡಿದ, ಮೊದಲೇ ಗಿರಾಕಿ ಬತ್ತು, ತಮ್ಮ 200 ರೂಪಾಯಿ ಕೊಡ್ತೇನೆ ಆಡ ನಾವು. ಬುದ್ಧಿಗಿದ್ದ ಐತಿಲ್ಲ ಮನುಷ್ಯ, ಏನು ಯಜಮಾನ್ ಮನುಷ್ಯ ಕಾಣ್ತಿ, 200 ರೂಪಾಯಿ ಹೆಂಗೆ ಕೊಡ್ತಾನೆ ಹೋಗಂದ್ ನಾವು. 200 ರೂಪಾಯಿ ನನಗ ನಿಮ್ಗೆ ಹೊಂದಾಣಿಕೆನ ಆಗುದಿಲ್ಲ ಅಂದವ. ಯಾಕ ನಮ್ಮ ಅಪ್ಪ 100 ರೂಪಾಯಿ ಬಂದ್ರೆ ಕೊಡಂದ ನಾನು.
ನಡಿ ನಡಿ, ಏ ಅಲ್ಲೋ, ಏ ಅಲ್ಲಿಲ್ಲ ಇಲ್ಲ ನಡ್ದ ಬಿಡು ನೀ ಅಂದ. ಅವನು ಮುಂದಕ್ಕೆ ಹೋದ. ಇನ್ನೊಬ್ಬ ಅಂದ, ಯಾಕೋ ಹುಡುಗ 200 ರೂಪಾಯಿ ಕೊಡುದಿಲ್ಲತ್ತದ, 250 ರೂಪಾಯಿ ಕೇಳೋಣ ಅಂತೇಳಿ ಅವ ಹೋದ. ತಮ್ಮ ನನಗೂ ಬೇಡ ನಿನಗೂ ಬೇಡ ಎರಡೂವರೆ, ಈ ಸಂತಿಗೆ ಬಂದು ಮಂದಿದ ಬುದ್ಧಿನೇ ಕೆಟ್ಟದ ಅಂದವ. ಎಲ್ಲಿ 100 ರೂಪಾಯಿ, ಎಲ್ಲಿ 250 ರೂಪಾಯಿ, ನಮ್ಮ ಅಪ್ಪ 100 ರೂಪಾಯಿ ಬಂದ್ರೆ ಅಟ್ಟ ಕೊಡು, ನಾನು ಕೊಡುದಿಲ್ಲ ಅಂದ. ಐದಾರು ಗಿರಾಕಿ ಹಿಂಗ ಕಳಿಸಿದ. ಅವಾಗ ಒಬ್ಬ ಟೊಪ್ಪಿ ಹಾಕು ಮನುಷ್ಯ ಇದ್ದ, ಇಟ್ಟ ಅಂದವನ, ಆಯ್ತು ತಗೋರಪ್ಪ 100 ರೂಪಾಯಿ ತಗೋ, 100 ರೂಪಾಯಿಗೆ 1 ರೂಪಾಯಿ ಕಡಿಮೆ ಕೊಡುದಿಲ್ಲ ತಗೋ ಅಂತೇಳಿ ಅನ್ಕೂಲೇನ ಅದನ್ನ 100 ರೂಪಾಯಿ ತಗೊಂಡ. 100 ರೂಪಾಯಿ ಮುರ್ಸಿದ, 10 ರೂಪಾಯಿ ಮುರಿಸಿಬಿಟ್ರಿ. ಅದ್ರಾಗ 10 ರೂಪಾಯಿದಾಗ ಏನ್ ಮಾಡಿದ, ಸಂತಿ ಸಾಯಂಕಾಲ ಆಗಕತ್ತಿತ್ರಿ. ಒಂದ್ 5 ರೂಪಾಯಿದ್ ಏನ್ ತಿಂದ, ಬಜ್ಜಿ ತಗೊಂಡ್ರು. ಇಷ್ಟು ಬಜ್ಜಿ ಬಂದು ಬಜ್ಜಿ ತಗೊಂಡ, ಒಂದಿಷ್ಟು ಮಂಡಾಳ ತಗೊಂಡ, ಮಂಡಾಳ ಒಗ್ಗ ಅದೇಂತಾರ ಚೂಡ ಮಾಡಿದ್ದು ಟಾವೆಲ್ದಾಗ ಹಾಕೊಂಡ ಬಜ್ಜಿ ತಿನ್ನಾಕತ್ತಿದ. ಹಾಗೆ ಒಂದು ತತ್ರಾಣಿಗ್ಯಾಗ ನೀರಿದ್ದು ತಿನ್ಕೋತ ಹಾದಿ ಹಿಡ್ದ. ಅವ್ರ ಅಪ್ಪ ಹೇಳಿದ, ತಮ್ಮ ಎಲ್ಲಿ ಹೊತ್ತು ಮುಣಗ್ತೈತಿ ಅಲ್ಲೇ ಮನ್ಕೋ, ಬರಾಕ್ ಹೋಗ್ಬೇಡ, ಕಳ್ಳರ್ ಕಾಕರ್ ಭಯ ಐತೆ ಅಂದವ. ಆಯ್ತಪ್ಪ ಅಂದ. ಅವಾಗ ಬಸ್ ಇದ್ದಿದ್ದಿಲ್ರಿ, ನಡ್ಕೋತ ಬರ್ಬೇಕು. ಹ್ಞೂ ಯಪ್ಪ ಅಂದ. ಹೇಳ್ತೀನ್ರಿ, ಜೇವರ್ಗಿ ದಾಟಿ ಒಂದು 15 ಕಿಲೋಮೀಟರ್ ಬಂದಿದ್ದ. ಕತ್ಲಾತು, ಅವನಿಗೆ ನಿದ್ದಿನೂ ಬಂತು. ಎಲ್ಲಿ ಕತ್ಲಾಕತಿ ಅಲ್ಲೇ ಮನ್ಕೋ ಅಂದಿದ್ದಲ್ರಿ ಅವ್ರ ಅಪ್ಪ. ಅವ ಏನ್ ಮಾಡಿದ ಅಂದ್ರೆ ಹೊಟ್ಟೆ ತುಂಬ ಬಜ್ಜಿನೂ ತಿಂದಿದ್ದ, ನೀರು ಕುಡ್ದಿದ್ದ, ಚೋಡಾನು ತಿಂದಿದ್ದ. ನಟ್ ನಡು ರೋಡ್ ಮೇಲೆ ಅಡ್ಡ ಏನ್ ಬಿದ್ರಿ ಬಿದ್ದು ಬಿಟ್ರಿ ಅವ. ಹೆಂಗ ಬಾಡ್ಡಿ ಬಿದ್ದಂಗ, ಜಾಲಿ ಬಾಡ್ಡಿ ಬಿದ್ದಂಗ ಬಿದ್ದು ಬಿಟ್ಟ. ಇವನು ಜೋಡಿ ಒಬ್ಬ ಪಾತಾರ್ ಬಂದಿದ್ದ. ಊರಾಗ ದೊಡ್ಡ ಗೌಡ್ರ ಮನಿದು ಇದನ್ನ ಹಿಡಿದಿದ್ದವ, ಮದ್ವಿದು ಸಾಮಾನು ಹಿಡಿದಿದ್ದ. 25 ತೊಲಿ ಬಂಗಾರ ಇತ್ರಿ. ಅವ್ ರಾತ್ರಿ ನಡ್ಕೋತ ನಾವ್ ಒಬ್ಬ ಏನು ಹೋಗ್ಲಿ ಅಂತೇಳಿ ಇವ್ನ ಜೋಡಿ ಒಬ್ಬ ಮನುಷ್ಯ ಬಂದಿದ್ದವ, ಪತ್ತಾರ್ ಬಂದಿದ್ದ. ಅವ ಒಳಗ ಟುಕು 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 ಕಾಡಾಕತ್ತಿತ್ರಿ ಅವನಿಗೆ. ಏನು ಇವ್ನ್ ಬೆನ್ನು ಹತ್ತುದೋ ಬೇಡ, ಆದ್ರೂ ಜೋಡಿ ಅದ ನಡಿ, ಎಟ್ಟಿಲ್ಲ ಎಟ್ ಜೋಡಿನ ಒಬ್ರಕಿಂತ ಇಬ್ರಲೇ ಸತ್ತೇಳಿ ಅವನು ಬೆನ್ನು ಹತ್ತಿ ಬಂದಿದ್ದ. ಅವ ಹೇಳಿದ, ಮುಂದಕ್ಕೆ ಹೋಗುಣ ಬಾರೋ, ಇನ್ನೊಂದು ಸ್ವಲ್ಪ ಐತೆ. ಏ ಇಲ್ಲ, ನಮ್ಮ ಅಪ್ಪ ಎಲ್ಲಿ ಕತ್ಲಕತ್ತೆ ಅಲ್ಲಿ ಮನ್ಕೊಂದನ್ ಮಾರಾಯಣ, ನೀವು ಹೋದ್ರೆ ಹೋಗು ಇದ್ರು ನನಗೆ ಗೊತ್ತಿಲ್ಲ ಅಂತ ಅವ ಮನ್ಕೊಂಡ ಬಿಟ್ಟಿದ್ದ. ಅವ ಪಾತಾರಾಗ ಎದಿ ಹೊಡೆದ್ ನೀರು ಆಗಿಬಿಡ್ತ್ರಿ. ಯಾಕ್ರಿ 25 ತೊಲಿ ಬಂಗಾರ ಕೈಯಾಗ. ಇವ ಏನ್ ಮಾಡಿದ್ದ ಅಂದ್ರ 90 ರೂಪಾಯಿ ಎಲ್ಲ ಸಿಗಿಸಿ ಹಿಂಗ್ ಉಟ್ರತ್ತಿದ್ರು ನೋಡ್ರಿ, ಇಂತಲ್ಲಿ ಸುತ್ಕೊಂಡಿದ್ದವ. ಅಮಾಸಿ ಕತ್ಲ್ರಿ. ಇವ ಅಲ್ಲೇ ಮಗ್ಲೊಂದ್ ಗಿಡ ಐತಿ, ಏರ್ ಕೂತಿದ್ದ. ಯಾರ್ರಿ? ಪತ್ತಾರ್. ಬರೋ ಮುಂದೆ ಹಾದ್ಯಾಗ ಇಬ್ರು ಕೂಡಿ ಬರೋ ಮುಂದೆ ಅವಂದ, ಏನ್ ಮಾರಾಯಣ ಮಂದಿಗೆ ಬುದ್ಧಿ ಇಲ್ಲ ಏನಿಲ್ಲ, ನಮ್ಮ ಅಪ್ಪ 100 ರೂಪಾಯಿಕ ಆಡ್ ಮಾರ್ಕೊಂಬ ಅಂದಿದ್ದ, 100 ರೂಪಾಯಿಗೆ ಆಡ ಮಾರ್ಕೊಂಡ್ ಈಗ 90 ರೂಪಾಯಿ ವಾಪಸ್ ಬಂದವು, 10 ರೂಪಾಯಿ ಮುರ್ಸಿನಿ, ಇಲ್ಲಿ ರೊಕ್ಕ ಇಟ್ಕೊಂಡು ನೋಡತ್ ತೋರ್ಸಿದ್ದ. ಆಯ್ತಲ್ಪ ದೊಡ್ಡ ಮನುಷ್ಯ ಅದಿ ಅಂತ ಹೇಳಿದ. ಅವ ಅಲ್ಲಿ ಕೂತಿದ್ದ. 4 ಮಂದಿ ಕಳ್ಳರು ಹೊಂಟಿದ್ರಿ. ಕಳ್ಳರು ಹೊಂಟಿದ್ರು ಕತ್ತಲದಾಗ್ರಿ, ಎಡದ್ರಿ ಅವ್ರು. ಇದೇನು ಬಾಡ್ಡಿ ಐತಿ ಅಂದ್ರೆ ಅದು ಮಿಸ್ಗ್ಯಾಡು ಬಾಡ್ಡಿ ಇತ್ರಿ ಅದು.
ಬ್ಯಾಟ್ರಿ ಐಕ್ ನೋಡಿದ್ರೆ, ಏ ಇಲ್ಲ ಯಾಕೆ ಹೇಳಿ ಹೇಳಂದ್ರೆ, ಏ ಯಾಕೆ ಯಾಕೆ ನಮ್ಮ ಅಪ್ಪ ಎಲ್ಲಿ ಕತ್ಲಾಗತ್ತ ಅಲ್ಲೇ ಮನ್ಕೊಂಡ, ನೀವ್ ಯಾರು ಅಂದವ. ಏಯ್ ನಾವು ಕಾಡ್ರ ಕಾಡ್ರ ಅಂದ್ರೆ ನನಗೇನು ಗೊತ್ತಿಲ್ಲ, ಮನ್ಕೋತ ಅಂದವ. ಏ ಏನಾಯ್ತು ಕೊಡ್ತೇನೇನು ಕೊಲ್ಲತ್ತೇವೆ, ಕೊಡ್ತಿಲ್ಲ ಕೊಡ್ತಿಲ್ಲ ಅಂದ್ರು. ನನ್ನ ತೆಕ್ಕ ಏನಿಲ್ಲ ಅಂದ. ಐತಿಲ್ಲ ಕರೆ ಹೇಳ ಐತ ಅಂದ್ರು. ಅವಾಗ ಅವ ಅಂದ, ನೋಡ್ ಮಾರಣ ನನ್ನ ತೆಕ್ಕ 100 ರೂಪಾಯಿ ಇತ್ತು, 10 ರೂಪಾಯಿ ಮುರ್ಸೀನಿ, ಈಗ 90 ರೂಪಾಯಿ ಅದಾವ, ಇಷ್ಟು ಬಿಟ್ರೆ ಅಂತಕ್ಕೆ ಏನಿಲ್ಲ. ಕರೆ ಹೇಳಿ, ಇನ್ನ ಎಲ್ಲಿಟ್ಟಿ ಹೇಳ, ಎಲ್ಲಿಟ್ಟಿ ಹೇಳತ್ ಬೈಯಾಕ ಬಡಿಯಾಕ ಬಂದ್ರಿ ಅವ್ರು. ನಾ ಯಾಕೆ ಸುಳ್ಳು ಹೇಳಿ ಬೇಕಾದ್ರೆ ಅಲ್ಲಿ ಪತ್ತಾರ ಕೂತಾನ ಕೇಳ್ರಿ ಅವ್ನ ಅಂದವ. ಪತ್ತಾರನ ಅವ್ರೇನ್ ಮರ್ಡರ್ ಮಾಡೋದು ಹತ್ಲಿಲ್ರಿ, ಅದು ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿತ್ತು. ಒಂದ್ 90 ರೂಪಾಯಿ ಹೋಗುದು ಹಂಗಾರ ಅಲ್ಲಿ ಪಾಪ ಅದು 25 ತೊಲಿ ಬಂಗಾರ ಕಳ್ಕೊತತ್. ಅದಕ್ಕೆ ಅರಿಯದವರೊಡನೆ ಸಂಗವ ಮಾಡಿದಡೆ ಕಲ್ಲು ಒಯ್ದು ಕಿಡಿಯ ಕೊಂಬಂತೆ. ಅದಕ್ಕೆ ಸಾರ ಸಜ್ಜನರ ಸಂಘ ಲೇಸ ಕಂದಯ್ಯ, ದೂರ ದುರ್ಜನನ ಸಂಘ ಭಂಗವಯ್ಯ. ಸಂಘ ಎರಡುಂಟು, ಒಂದು ಹಿಡಿ ಒಂದು ಬಿಡು. ನೋಡ್ರಿ, ಯಾವುದು ನಿನ್ನ ಆತ್ಮ ಕಲ್ಯಾಣ ಮಾಡ್ತದ, ಯಾವುದು ನಿನ್ನ ಜನ್ಮ ಉದ್ಧಾರ ಮಾಡ್ತದ, ಯಾವುದು ನಿನ್ನ ಮನುಷ್ಯ ಜನ್ಮ ಎದಕ್ಕೆ ಬಂದದ ಅನ್ನುವಂತಹ ತಿಳುವಳಿಕೆ ಅರಿವನ್ನ ಮೂಡಿಸ್ತದ, ಅಂಥವ್ರ ಸಂಘದೊಳಗೆ ಉಳಿದ ನಿನ್ನ ಜನ್ಮ ಕಲ್ಯಾಣ ಮಾಡ್ಕೋ ಅಂತ ಹೇಳಿ ನಿಜಗುಣ್ರು ಏನು ಹೇಳಾಕತ್ತಾರ ಅಂತಂದ್ರ, ನಿಜವಾಗಿಯೂ ಪರಮಾತ್ಮನ ಪಾದ ಶರಣ ಜನರ ಹೃದಯ ನಳಿನದೊಳು ಪರಿಶೋಭಿಸುತ್ತಿರುವುದು ನಿನ್ನ ಪಾದ ಅಂತ ಹೇಳ್ಯಾರಲ್ಲ. ನೇ ಪರಮಾತ್ಮನ ಪಾದಗಳು ಶಾಶ್ವತವಾಗಿ ಯಾರ ಹೃದಯದೊಳಗ ಅದಾವ ಆ ಸಂತನ ಪಾದಾರವಿಂದಗಳನ್ನ ನೀನು ಹಿಡಿದಿ ಅಂತಂದ್ರ ನಿನಗೇನು ನೀನೇನು ಕರ್ತವ್ಯಗಳು ಉಳಿಯಂಗಿಲ್ಲ. ಅಲ್ಲೇ ಶ್ರದ್ಧಾ ನಿಷ್ಠಾ ಭಕ್ತಿಯನ್ನು ಇಟ್ಕೊಂಡು ಹೋದಿ ಅಂತಂದ್ರ ನಿನ್ನ ಜನ್ಮ ಕಲ್ಯಾಣ ಆಗುತ್ತದ ಅನ್ನುವಂಥ ಮಾತನ್ನು ಹೇಳ್ತಾ, ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದ ಆಗಳಹುದು ನರರಿಗೆ ಮುಕುತಿ ಅನ್ನುವಂತಹ ಈ ಪದ್ಯದೊಳಗ ಮೊದಲು ಏನ್ ಹೇಳಿದ್ರಿ? ದುರಿತ ಕರ್ಮವನ್ನೊಲ್ಲದಿರೋ ಪುಣ್ಯವನ್ನೇ ಮಾಡು, ಹರ ನಡಿವಿಡಿ ಮತ್ತ ಶಾಂತರೊಡನಾಡು ಅನ್ನುವಂತಹ ಮಾತನ್ನು ಹೇಳಾಕತ್ತಾರ.